Hi friends, welcome back to my YouTube channel. I'm your lovely kid Saanidh. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ನವೋದಯ ಎಕ್ಸಾಮ್ಸ್ ಮತ್ತು ಅದ್ರ ರಿಸಲ್ಟ್ಸ್. ನಾನು ಈ ವರ್ಷ ಫಿಫ್ತಲ್ಲಿದ್ದಿದ್ದ ಕಾರಣ ನಾನು ಕೂಡ ನವೋದಯ ಎಕ್ಸಾಮ್ ತಗೊಂಡೆ. ಎಕ್ಸಾಮ್ ಹೇಗಿತ್ತು, result ಹೇಗಿತ್ತು, ಅದೆಲ್ಲದನ್ನು ಹೇಳ್ತೀನಿ, ಬನ್ನಿ ನೋಡೋಣ. ಇದು ನವೋದಯ ವಿದ್ಯಾಲಯ ಸಮಿತಿಯಿಂದ ಕಳಿಸಿರುವ ಹಾಲ್ ಟಿಕೆಟ್. ನಾನು ಇದು ಪ್ರಿಂಟೌಟನ್ನು ತೆಗೆದಿದ್ದೀನಿ. ಇದೆಲ್ಲ ಇನ್ಸ್ಟ್ರಕ್ಷನ್ಸ್ ನೋಡಿ, ನನ್ನ ಫೋಟೋ ಮತ್ತು ಸಿಗ್ನೇಚರ್. ಇದು ಕ್ವಶನ್ ಪೇಪರ್. ಜನವರಿ 20ಗೆ ಎಕ್ಸಾಮ್ ಇತ್ತು. ಈ ಎಕ್ಸಾಮಲ್ಲಿ ಮೂರು ವಿಧದ ಕ್ವಶನ್ಸ್ ಬರುತ್ತೆ. ಮೊದಲನೇ ವಿಧ ಮೆಂಟಲ್ ಎಬಿಲಿಟಿ ಟೆಸ್ಟ್ 50 ಮಾರ್ಕ್ಸಿಗೆ. ನಂತರ ಅರಿಥ್ಮ್ಯಾಟಿಕ್ ಟೆಸ್ಟ್, ಅದು ಏನಂದರೆ ಸೆಕ್ಷನ್ 2 25 ಮಾರ್ಕ್ಸ್. ನಂತರ language test section 3 25 marks. Total ಆಗಿ 100 ಮಾರ್ಕ್ಸ್ ಆಗುತ್ತೆ. ಈಗ ನಾನು ನಿಮಗೆ ಇಲ್ಲಿ ಕ್ವಶನ್ಸ್ ಹೇಗಿರುತ್ತಂತ ತೋರಿಸ್ತಾ ಇದ್ದೀನಿ. ಕ್ವಶನ್ಸ್ಗಳು ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ ಅದ್ರ ಚಾಯ್ಸ್ಗಳು. ಅದಕ್ಕಾಗಿ ನಾವು ಸರಿಯಾಗಿ ಯೋಚನೆ ಮಾಡಿ ಅದಕ್ಕೆ ಹಾಕಬೇಕು ಇದು ಆಪ್ಷನ್ ಅಂತ. ಮಲ್ಟಿಪಲ್ ಚಾಯ್ಸ್ ಅದು ಎಲ್ಲಕ್ಕಿಂತ ಕನ್ಫ್ಯೂಸಿಂಗ್ ಎಕ್ಸಾಮ್. ಮ್ಯಾಥ್ಸ್ ಸೆಕ್ಷನಲ್ಲಿ ಡಿಫಿಕಲ್ಟ್ ಆಗಿರೋ ಕ್ವಶನ್ಸನ್ನೆಲ್ಲ ರಫ್ ವರ್ಕ್ ಮಾಡೋಕ್ಕೆ ಜಾಗ ಇದ್ದಿದ್ದ ಜಾಗದಲ್ಲಿ ಮಾಡಿ ಆನ್ಸರನ್ನು ಹುಡುಕಿದೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಯಿತು. ಯಾವುದೆಲ್ಲ ಕ್ವಶನ್ಸ್ ನನಗೆ ಗೊತ್ತಾಗಿಲ್ಲ ಮತ್ತು ಆನ್ಸರ್ ಗೊತ್ತೇ ಆಗಿಲ್ಲ, ಅವುಗಳಿಗೆ ಐಡಿಕೆ ಅಂತ ಹಾಕಿದ್ದೀನಿ. ಅಂದರೆ ಅರ್ಥ I don't know. Answers ಎಲ್ಲ ಟಿಕ್ ಮಾಡಿದ್ಮೇಲೆ ನಾನು ನನ್ನ ಆನ್ಸರ್ಸನ್ನು ಅನಲೈಸ್ ಮಾಡಿದೆ. ಅದರಲ್ಲಿ ಯಾವುದು ಪರ್ಫೆಕ್ಟಾಗಿ ಗೊತ್ತಿತ್ತು, ಇನ್ಯಾವುದೆಲ್ಲ ಪರ್ಫೆಕ್ಟಾಗಿ ಗೊತ್ತೇ ಇರಲಿಲ್ಲ, ಅವುಗಳನ್ನ ಸಪ್ರೇಟಾಗಿ ಮಾರ್ಕ್ ಮಾಡಿದೆ. ಎಕ್ಸಾಮ್ ಆಗಿ ಆಲ್ಮೋಸ್ಟ್ 2.5 ಮಂತ್ಸ್ ಆದಮೇಲೆ result ಅನೌನ್ಸ್ ಆಗಿದೆ ಅಂತ ಗೊತ್ತಾಯಿತು. ವೆಬ್ಸೈಟನ್ನು ಓಪನ್ ಮಾಡಿದ್ಮೇಲೆ ಆವಾಗ ರೋಲ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಅದನ್ನು ನಂತರ ಸಬ್ಮಿಟ್ ಮಾಡಬೇಕು. ಆವಾಗ ನಮಗೆ result ಏನಾಗಿದೆ ಅಂತ ಕಾಣಿಸುತ್ತೆ. ನಾನು ಕೂಡ ನನ್ನ ಡೇಟ್ ಆಫ್ ಬರ್ತ್ ಮತ್ತು ರೋಲ್ ನಂಬರನ್ನು ಹಾಕಿದೆ. ತತ್ತದ ನನ್ನ result ಏನಾಗಿದೆ ನೋಡಿ. ಅಲ್ಲಿ ಗ್ರೀನ್ ಕಲರಲ್ಲಿ result ಶೋ ಆಗ್ತಾ ಇತ್ತು. "Congratulation, you are provisionally selected for admission" ಅಂತ ಬಂದಿತ್ತು. Oh wow, that's a great news. ನನ್ನ ಮನೇಲಿ ಎಲ್ಲರಿಗೂ ಅದು ಖುಷಿ ಆಯಿತು. ಮೂಡ್ಬಿದ್ರೆ ಝೋನಿಂದ ನನ್ನನ್ನು ಸೇರಿಸಿ ಇಬ್ಬರೇ ಮಕ್ಕಳು ಸೆಲೆಕ್ಟ್ ಆಗಿದ್ದು. ಖುಷಿಯ ವಿಚಾರ ಏನಂದರೆ, ನಾವು ಇಬ್ಬರೂ ಕೂಡ ಗೌರ್ಮೆಂಟ್ ಸ್ಕೂಲಿನ ಸ್ಟೂಡೆಂಟ್ಸ್.
Result ಬಂದಿದ್ದ ನೆಕ್ಸ್ಟ್ ಡೇ JNV ಮುಡಿಪುವಿಂದ ಕಾಲ್ ಬಂತು. ಕಂಗ್ರ್ಯಾಟ್ಸ್, ಸಾನಿಧ್ ಪಾಸ್ ಆಗಿದ್ದಾನೆ, ನಾಳೆ ಮೀಟಿಂಗಿಗೆ ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಸ್ ಬರಬೇಕು ಅಂತ ಅವರಂದರು. ನಮ್ಮನೇಲಿ ಹೋಗೋದು ಬೇಡ ಅಂತ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಕೊನೆಗೆ ಹೇಗಾದರೂ ಆಗಲಿ ಓರಿಯಂಟೇಷನ್ ಪ್ರೋಗ್ರಾಮನ್ನು ಅಟೆಂಡ್ ಮಾಡಿ ಬರೋಣ ಅಂತ ಹೇಳಿ ನಾನು ಮತ್ತು ಅಮ್ಮ ಹೊರಟ್ವಿ. ಫೋನಲ್ಲಿ ಅವರು ಹೇಳಿದ್ದು ಏನಂದರೆ, ಏಪ್ರಿಲ್ 10 ಒಳಗೆ ಅಡ್ಮಿಷನ್ ಮಾಡಿ 2 ದಿನದ ನಂತರ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಅಂತ. ತುಂಬ ಕ್ವಿಕ್ಕಾಗಿ ಡಿಸಿಷನ್ ತೊಗೊಳ್ಬೇಕಿತ್ತು, ಅದಕ್ಕಾಗಿ ಮಿಕ್ಸ್ಡ್ ಎಮೋಷನ್ ಇತ್ತು. ದಾರಿ ಎಲ್ಲ ಚಂದ ಇತ್ತು, ಆದರೆ ನಾನು ಬೆಳಗ್ಗೆ ಬೇಗ ಎದ್ದಿದ್ದ ಕಾರಣ ಒನ್ ಟೈಪ್ ಸ್ಲೀಪಿ ಮೂಡಲ್ಲಿದ್ದೆ. ಕ್ಲೌಡ್ಸ್, ಬ್ರಿಡ್ಜ್, ವೆಹಿಕಲ್ಸ್ ಎಲ್ಲ ನೋಡಲಿಕ್ಕೆ ಒಂದು ಟೈಪ್ ಖುಷಿ ಆಗ್ತಾಯಿತ್ತು. 10:30 ಒಳಗೆ ಬರಕ್ಕೆ ಹೇಳಿದರು, ಅದಕ್ಕಾಗಿ ಮ್ಯಾಪ್ ನೋಡ್ಕೊತ ಟೈಮ್ ನೋಡ್ಕೊತ ಹೋದ್ವಿ. ಇನ್ನೇನು ನಾವು ರೀಚ್ ಆಗಲಿಕ್ಕಿದ್ದೀವಿ, ಅಲ್ಲಿ ಏನಿರುತ್ತೋ ಹೇಗಿರುತ್ತೋ ಅಂತ ಒಂದು ಸಣ್ಣ ಭಯ. ನೋಡಿ, ಇದೇ campus. Oh my God, I am super excited to visit this. ನಾನು ಅಂದ್ಕೊಂಡೆ ಕ್ಯಾಂಪಸ್ಸನ್ನೆಲ್ಲ ನೋಡೋಣ, ನಂತರ ಏನಾದ್ರು ಇಷ್ಟ ಆದರೆ ಸೇರೋಣ. ಫಸ್ಟ್ ಇಂಪ್ರೆಷನ್ ತುಂಬ ಚೆಂದ ಇದೆ. ತುಂಬ ಇಂಟೀರಿಯರ್ ಇಲ್ಲವೇ ಇಲ್ಲ, ಮೇನ್ ರೋಡ್ ಪಕ್ಕನೇ ಅದರ ಎಂಟ್ರೆನ್ಸ್ ಇದೆ. ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು. ಎಂಟ್ರೆನ್ಸ್ ಪಕ್ಕನೇ ವಿದ್ಯಾಲಯದ ಮ್ಯಾಪ್ ಇದೆ, ಅದರಲ್ಲಿ ಎಲ್ಲೆಲ್ಲಿ ಏನೇನು ವಸ್ತು ಇದೆ ಅಂತ ಹೈಲೈಟ್ ಮಾಡುತ್ತೆ. ಅಲ್ಲೇ ಪಕ್ಕದಲ್ಲೇ ಹೈಸ್ಕೂಲ್ ಮಾಡಿರುವ ಸ್ಟೂಡೆಂಟ್ಸ್ ನೇಮ್ ಮತ್ತು ಫೋಟೋನ ಡಿಸ್ಪ್ಲೇ ಮಾಡಿದ್ದಾರೆ. ಮಹಾತ್ಮ ಗಾಂಧಿ ಸ್ಟ್ಯಾಚು ತುಂಬ ಅಟ್ರಾಕ್ಟಿವ್ ಆಗಿದೆ, ನೋಡಲಿಕ್ಕೆ ತುಂಬ ಖುಷಿ ಕೊಡುತ್ತೆ. ಹಾಗೆ ಸ್ವಾಮಿ ವಿವೇಕಾನಂದರವರ ಸ್ಟ್ಯಾಚುನೂ ಇದೆ, ತುಂಬ ಬ್ಯೂಟಿಫುಲಿ ಮಾಡಿದ್ದಾರೆ. ಇದು ಗೇಟ್ ಎಂಟರ್ ಮಾಡಿದ್ಮೇಲಿರುವ ಸರೌಂಡಿಂಗ್ ವ್ಯೂ. ಅಲ್ಲೇ ಪಕ್ಕದಲ್ಲಿ ಸೈನ್ಸ್ ಬೇಸ್ಡ್ ಎಕ್ಸ್ಪಿರಿಮೆಂಟ್ಸ್ ಇತ್ತು. ಎಕ್ಸ್ಪಿರಿಮೆಂಟ್ಸ್ ಅಂದರೆ ಎಕ್ಸ್ಪಿರಿಮೆಂಟ್ಸ್ ಅಲ್ಲ, ಸೈನ್ಸ್ ಅಂತ ತಗೊಂಡು ಫನ್ ಆ್ಯಕ್ಟಿವಿಟೀಸ್ಗಳು.
ಅಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕ ಬೋರ್ಡಲ್ಲಿ ಯಾವ ಸೈನ್ಸ್ ಪ್ರಿನ್ಸಿಪಲ್ ಇದು ಬೇಸ್ಡ್ ಆಗಿರುವ ಆ್ಯಕ್ಟಿವಿಟಿ ಅಂತ ಮೆನ್ಷನ್ ಆಗಿತ್ತು. ಹಾಗೆ ಒನ್ ರೌಂಡ್ ಸರೌಂಡಿಂಗನ್ನು ನೋಡಿ ಒಳಗೆ ಬಂದ್ವಿ. ಆಲ್ರೆಡಿ ತುಂಬ ಜನ ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸ್ ಗೇಟ್ ಓಪನ್ ಆಗಲಿಕ್ಕೆ ಕಾಯ್ತಾ ಇದ್ರು. ಎಲ್ಲರಿಗೂ ಒಂದು ಪ್ರೌಡ್ ಮೂಮೆಂಟ್ ಇದು, ಯಾಕಂದರೆ ಅವರೆಲ್ಲರೂ ಕೂಡ ನವೋದಯ ಸೆಲೆಕ್ಟ್ ಆಗಿ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಹೊಸ ವಾತಾವರಣ, ಹೊಸ ಜಾಗ, ಹೊಸ ಜನರು, ಹೊಸ ಬಿಲ್ಡಿಂಗು. ನೋಡಿ, ಈ ಬಿಲ್ಡಿಂಗ್ ಕಲ್ಲಿಂದ ಬಿಲ್ಡಿಂಗ್ ಮಾಡಿದ ಥರ ಕಾಣುತ್ತೆ. ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಒಂದು ನವೋದಯದ ಸ್ಕೂಲ್ ಸೆಂಟರ್ ಇರುತ್ತೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಸೆಂಟರ್ ಇದು, ಅದು ಮುಡಿಪುವಲ್ಲಿದೆ. ಈ ಸಿಸ್ಟಮ್ ತುಂಬ ಚೆಂದ ಇದೆ, ಯಾಕಂದರೆ ಯಾವ್ಯಾವ ಮಕ್ಕಳಿಗೆ ತಮ್ಮದೇ ಎಜುಕೇಷನ್ ತಗೊಳ್ಲಿಕ್ಕೆ ಕಷ್ಟ ಆಗುತ್ತೋ ಅಥವಾ ಎಜುಕೇಷನ್ ಫೆಸಿಲಿಟೀಸ್ ಸರಿಯಾಗಿರಲ್ವೋ ಅವ್ರಿಗೆ ಇದು ಫ್ರೀಯಾಗಿ ಆದರೆ ಕ್ವಾಲಿಟಿ ಎಜುಕೇಷನ್ ಸಿಗತ್ತೆ ತಮ್ಮದು ಕೆಪಾಸಿಟಿ ಮೇಲೆ. ಒಂದು ಸತಿ ಸಿಕ್ಸ್ತಿಗೆ ಜಾಯ್ನ್ ಆದರೆ 12thವರೆಗೆ ಎಜುಕೇಷನ್ ಬಗ್ಗೆ ಟೆನ್ಷನ್ ಮಾಡ್ಕೊಳೋದೇ ಬೇಡ. ಈ ಸ್ಕೂಲಲ್ಲಿ sports, library, laboratories, food and other activities ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡ್ತಾರೆ. ಈ ಸ್ಕೂಲಲ್ಲಿ ಹೈಲಿ ಕ್ವಾಲಿಫೈಡ್ ಮತ್ತು ಟ್ಯಾಲೆಂಟೆಡ್ ಟೀಚರ್ಸ್ ಇರುತ್ತಾರೆ. ಇಲ್ಲಿ ನೋಡಿ, ಮಕ್ಕಳೆಲ್ಲ ಕಷ್ಟಪಟ್ಟು ಬೆಳೆಸಿದ ಗಾರ್ಡನ್. ನಾವು ಒಳಗೆ ಬಂದ ಮೇಲೆ ಎಂಟ್ರಿ ಮಾಡಿಕೊಂಡು ನಮ್ಮನ್ನು ಕೂರಿಸಿದ್ರು. ಇಡೀ ಇಂಡಿಯಾದಲ್ಲಿ 25 ಲ್ಯಾಕ್ ಸ್ಟೂಡೆಂಟ್ಸ್ ನವೋದಯ ಎಕ್ಸಾಮ್ ಬರೆದಿದ್ದಾರಂತೆ. ಅದರಲ್ಲಿ ಖಾಲಿ 48,000 ಜನರು ಪಾಸಾಗಿದ್ದಾರೆ. ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟಲ್ಲಿ 5,000 ಜನರು ಇದು ಬರೆದಿದ್ದಾರೆ, ಆದರೆ ಅದರಲ್ಲಿ ಖಾಲಿ 80 ಮೆಂಬರ್ಸ್ ಪಾಸಾಗಿದ್ದಾರೆ. ಇಲ್ಲಿ ಬಂದಿರುವ ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸಿಗೆ ಕ್ಯಾಂಪಸ್ ಮತ್ತು ಅದ್ರ ಬೇರೆ ಬೇರೆ ಫೆಸಿಲಿಟೀಸ್ ಬಗ್ಗೆ ಎಲ್ಲ ಚಂದ ಓರಿಯಂಟೇಷನ್ ಕೊಟ್ಟರು. ಜಾಯ್ನ್ ಆಗೋದಾದರೆ 2 ಡೇಸ್ ಒಳಗೆ ಕನ್ಫರ್ಮೇಷನನ್ನು ತಿಳಿಸಿ ಕ್ಲಾಸಿಗೆ ಹೋಗಲಿಕ್ಕೆ ರೆಡಿ ಆಗಬೇಕು. ನೋಡಿದ್ರ JNV campus ಇಷ್ಟ ಆಯ್ತಾ? ನಂಗಂತೂ ತುಂಬ ಇಷ್ಟ ಆಯಿತು. ಆದರೆ ಏನಂದರೆ ಹೋಗೋಣ ಬೇಡ ಅಂತ ಡಿಸೈಡ್ ಮಾಡೋದು ನೆಕ್ಸ್ಟ್ ಸ್ಟೆಪ್. ಅದು ನನಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ಡಿಸೈಡ್ ಮಾಡಲಿಕ್ಕೆ 2 ಮಾತ್ರ ಟೈಮ್ ಇರೋದು. ನಂದು ಡಿಸಿಷನ್ ಮಾಡೋದು ನನಗೂ ತಲೆ ಬಿಸಿ, ನನ್ನ ಪೇರೆಂಟ್ಸಿಗೂ ತಲೆ ಬಿಸಿ. ನಾನಲ್ಲಿ ಹೋದರೆ ಅಡ್ಜಸ್ಟ್ ಆಗ್ಲಿಕ್ಕಾಗತ್ತಾ? ನಂದು ಪೇರೆಂಟ್ಸ್ ನನ್ನನ್ನು ಬಿಟ್ಟಿರೋಕ್ಕಾಗತ್ತಾ? ನಾನು ಅವರನ್ನು ಬಿಟ್ಟಿರೋಕ್ಕಾಗತ್ತಾ? ಅಡ್ವಾಂಟೇಜಸ್ ಎಷ್ಟು, ಆಪರ್ಚುನಿಟೀಸ್ ಎಷ್ಟು, ಎಲ್ಲದನ್ನು ಥಿಂಕ್ ಮಾಡಿ ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಫೈನಲಿ ಡಿಸಿಷನ್ ಮಾಡೋ ಫ್ರೀಡಮ್ ನನಗೆ ಅಪ್ಪ ಅಮ್ಮ ಕೊಟ್ಟಿದ್ದಾರೆ. ಅದಕ್ಕಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸಿಷನ್ ಹೇಳ್ತೀನಿ. Stay tuned.